ಇದೆಲ್ಲ ಕೂಡ ರಾಜ್ಯದ ಜನತೆ ಪ್ರಶ್ನೆ ಕೇಳ್ತಾ ಇದೆ. ಕಪ್ಪು ನಮ್ಮದೇ, ತಪ್ಪು ಯಾರ್ದು? ಇದು ರಾಜ್ಯದ ಜನರ ಪ್ರಶ್ನೆ. ಅದಕ್ಕೆ ವಿಶೇಷ ಅಧಿವೇಶನ ಕರೀಲಿ, ತಪ್ಪು ಯಾರ್ದು ಅಂತ ಅಧಿವೇಶನದಲ್ಲಿ ಚರ್ಚೆ ಆಗಲಿ. ಏನೇನು ಅವಘಡಗಳು ಮಾಡಿದ್ದೀರ, ಏನೇನು ಕಾನೂನಿಗೆ ಗಾಳಿಗೆ ತುರಿದಿರಲ್ಲ, ಇದೆಲ್ಲ ಕಾನೂನುಗಳು, ಅದು ಚರ್ಚೆ ಆಗಬೇಕು. ಪೊಲೀಸ್ ಪರ್ಮಿಷನ್ ಇರ್ಬೋದು, DPR ಇರ್ಬೋದು, ಈ ಪರ್ಮಿಷನ್ಸ್ ಎಲ್ಲ ಚರ್ಚೆ ಆಗಬೇಕು. ಮತ್ತು ಈ ಸಾವು ಪಾಪ ಅವ್ರದ್ದಾಗಿದೆಯಲ್ಲ, ಅವ್ರಿಗೆ ಪರಿಹಾರ ಕೊಡುವಂಥದ್ರಲ್ಲಿ ನೀವೇನು ಮಾಡಿದ್ದೀರಾ? ಮತ್ತು ತನಿಖೆ ಆಗಬೇಕಲ್ಲ. 3 ತನಿಖೆ ಘೋಷಣೆ ಮಾಡಿದ್ದೀರಾ ನೀವು. ಒಂದು DC, ಇನ್ನೊಂದು COD, CID, ಆಮೇಲೆ ಕನ್ನ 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 ಕುನ್ನನ ಮೈಕಲ್ ಕನ್ನ
ಕುನ್ನ ಕುನ್ಹಾ ಕುನ್ನ ಮೈಕಲ್ ಕುನ್ಹಾ,
ಕುನ್ ಕುನ್ ಗುನ್ನ ಗೊತ್ತಾಗಿಲ್ಲ, ಗುನ್ನಾನ ಕುನ್ನಾನ, ಹಾಂ ಕನ್ನ ನಾನು, ಹಾಂ ಏನೋ ಒಂದು ಅವ್ರನ್ನ ನೇಮಕೆ. ಎಲ್ಲ ಎಲ್ಲೋದ್ರೂ ಅವರೇ ಸಿಕ್ಕಾಕೊಳೋದಲ್ಲ, ಏನೇ ತನಿಖೆ ಆದರೂ ಅವ್ರದ್ದೇ ಪಾಪ.
ಅವರಿಬ್ಬರೇ ಇರ್ತಾರೆ ಪಾಪ,
ಪಾಪ ಅವರಿಬ್ಬರೇ ಪರ್ಮನೆಂಟ್.
ಒಳ್ಳೆ ಸರ್ಟಿಫಿಕೇಟ್ ಕೊಡ್ತಾರೆ ಅವರು.
ಹಾಂ, ಅವರು ಇದು ಒಂಥರ ಪಬ್ಲಿಕ್ ನೇಮಕ ಮಾಡ್ತಾರಲ್ಲ, ಪಬ್ಲಿಕ್ ಪ್ರಾಸಿಕ್ಯೂಟರ್ ನಂಗೆ ನೇಮಕ ಮಾಡ್ಬಿಟ್ಟವ್ರು. ಅದನ್ನು ತನಿಖೆ 3 ತನಿಖೆ ಮಾಡಿದ್ರೆ ಯಾವ ತನಿಖೆ ನಿಜ ಅದರಲ್ಲಿ? ನಾವು ಹೇಳಿದಿರಿ ಹೈಕೋರ್ಟಿನ ಚೀಫ್ ಜಸ್ಟಿಸ್ ನೇತೃತ್ವದಲ್ಲಿ ನಡಿಬೇಕು ಅಥವಾ ಹೈಕೋರ್ಟಿನ ನ್ಯಾಯಾಧೀಶರು ಸಿಟ್ಟಿಂಗ್ ಜಡ್ಜ್ ಮುಖಾಂತರ ನಡಿಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಇದಕ್ಕೆ ಆಗ್ರಹವನ್ನು ನಾವು ಮಾಡ್ತೀವಿ ವಿಧಾನಸಭಾ ಅಧಿವೇಶನದಲ್ಲಿ. ಇದಕ್ಕೋಸ್ಕರ 3 ದಿನಗಳ ಅಧಿವೇಶನವನ್ನು ತುರ್ತಾಗಿ ಕರಿಬೇಕು, ಇಮಿಡಿಯೇಟಾಗಿ. ನಾನು ಇವತ್ತೇ ನಾನು ಮತ್ತು ನಮ್ಮ ಛಲವಾದಿ ಇಬ್ಬರೂ ಕೂಡ ವಿಧಾನಸಭಾ ಅಧ್ಯಕ್ಷರಿಗೆ, ವಿಧಾನ ಪರಿಷತ್ತಿನ ಸಭಾಪತಿಗಳಿಗೆ, ಮುಖ್ಯಮಂತ್ರಿಗೆ ಪತ್ರವನ್ನು ಬರೀತೀವಿ, ಬೇಗ ಕರೀರಿ ಅಂತ. ಸರ್ಕಾರ ಮೀನಾವೇಶ ಎಣಿಸ್ತಾ ಇದೆ. 5 ಲಕ್ಷ ಕೊಡ್ತೀನಿ ಅಂದರು, ಆಮೇಲೆ 10 ಲಕ್ಷ ಮಾಡಿದ್ರು. ಈಗ ಮಾನವ ಹಕ್ಕು ಆಯೋಗ ಹೋದ್ಮೇಲೆ 25 ಲಕ್ಷ ಆಗಿದೆ. ನಾವು ಹೇಳಿರೋದು 1 ಕೋಟಿ ಕೊಡಿ ಅಂತ. ಸರ್ಕಾರ ಪಾಪರ್ ಆಗಿಲ್ಲ ಅಂದರೆ, ಪಾಪರ್ ಆಗಿದ್ದರೆ ಬೇಡ, ಪಾಪರ್ ಅಂತ ಡಿಕ್ಲೇರ್ ಮಾಡ್ಕೊಂಬಿಟ್ರೆ ಬೇಡ, ಡಿಕ್ಲೇರ್ ಮಾಡಿಬಿಡಿ ಪಾಪರ್ ಅಂತ. ಇಲ್ಲ ಅಂದರೆ 1 ಕೋಟಿ ಕೊಡಿ. ಅದನ್ನು ಮೀನಾವೇಶ ಎಣಿಸ್ತಾ ಇದ್ದೀರ. ನಾವು ನಮ್ಮೆಲ್ಲ ಶಾಸಕರ ಜೊತೆ ಇವತ್ತು ಚರ್ಚೆ ಮಾಡಿದ್ದೀನಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ನಾವೆಲ್ಲರೂ ಚರ್ಚೆ ಮಾಡಿ ನಮ್ಮೆಲ್ಲ ಶಾಸಕರು 1 ತಿಂಗಳ ಸಂಬಳವನ್ನು ನಾವು ಯಾರು ಕುಟುಂಬಸ್ಥರು ಭಾಳ ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಮ್ಮ ಈ ಹಣವನ್ನು ಅವರಿಗೆ ತಲುಪಿಸ್ತೀವಿ ನಾವು. ಮತ್ತು ನಾವು ಕೂಡ ಎಲ್ಲಿ ಸಾಧ್ಯವಾದ ಎಲ್ಲ ಕಡೆಯೂ ಕೂಡ ಹೋಗಿ ಯಾರ್ಯಾರು ನಮ್ಗೆ ಸಿಗ್ತಾರೋ ಅವರೆಲ್ಲ ಹೋಗಿ ಅವರ ಮನೆಗಳಿಗೆ ಭೇಟಿ ಮಾಡಿ ಸಾಂತ್ವನ ಹೇಳುವಂಥ ಕಾರ್ಯಕ್ರಮನೂ ಕೂಡ ನಾವು ಮಾಡ್ತೀವಿ.
MLA MLC
ನಾವು MLA MLC ಅವರು ಒಂದು ತಿಂಗಳ ಸಂಬಳವನ್ನು ನಾವು ಕೊಡೋದು.
ಸರ್, ಯಾಕೆ ಬಲವಾಗಿ ರಾಜೀನಾಮೆ ಕೇಳ್ತಾ ಇಲ್ಲ ಮುಖ್ಯಮಂತ್ರಿಗಳದ್ದಾಗ್ಲಿ ಅಥವಾ ಗೃಹ ಸಚಿವರದಾಗ್ಲಿ ಉಪಮುಖ್ಯಮಂತ್ರಿಗಳ? ನೈತಿಕ ಹೊಣೆ ಮಾಡಬೇಕು ಅನ್ನೋಂಥ ಬಿಜೆಪಿಯಿಂದ ರಾಜೀನಾಮೆ ಆಗ್ರಹನೇ ಮಾಡ್ತಾ ಇಲ್ಲ.
ನಮ್ಮ ಪ್ರಾರಂಭದಿಂದನೂ ನೋಡಿ, ನೀವು ಮರ್ತುಬಿಟ್ಟಿದ್ದೀರನೋ, ನಾನು ಇದು 100ನೇ ಸರಿ ಹೇಳ್ತಾ ಇರೋದು. 101 ಟೈಮ್ ನಾನು ಕೇಳ್ತಾ ಇರೋದು. ನಮ್ಮ ಪಾರ್ಟಿದೆಲ್ಲ ಸೇರಿದ್ರೆ 1,000 ಸರಿ ಆಗ್ಬಿಟ್ಟಿದೆ, ಎಲ್ಲರದು ಸೇರಿ 1,000 ಸರಿ ನಾವು ಕೇಳಿದ್ದೀವಿ. ಕುಮಾರಸ್ವಾಮಿಯವರು ನನಗೆ ಗೊತ್ತಿದೆ, ನೀವೇನು ಕೊಡಂಗಿಲ್ಲ, ನೈತಿಕ ಹೊಣೆ ಆದಾದರೂ ಕೊಡಿ ಅಂತಲೂ ಹೇಳಿದ್ದಾರೆ. ನೀವು ಬಂಡ್ರಿದ್ದೀರಾ ಕೊಡಿ ಅಂತ. ನಮ್ದು ಎರಡನೇ ಪ್ರಶ್ನೆನೇ ಇಲ್ಲ, ರಾಜೀನಾಮೆ ಬಿಟ್ಟು ಬೇರೆ ಪ್ರಶ್ನೆನೇ ಇಲ್ಲ.
ಇಷ್ಟೆಲ್ಲ ಕೇಳ್ತಾ ಇದ್ದೀರಾ, DCM ಹೇಳ್ತಾರೆ ನಾನೇನು ತಪ್ಪು ಮಾಡಿದ್ದೀನಿ, ನಾನೇನು Crime ಮಾಡಿದ್ದೆ, ಉಸ್ತುವಾರಿ ಸಚಿವ ಆಗಿದ್ದೆ, ಹಾಗಾಗಿ HALಗೆ ಹೋಗಿದ್ದೆ ಅಂತ ಹೇಳ್ತಾರೆ ಸರ್.
ಬೇರೆ ಬೇರೆ ಕಡೆನೂ ಆಗಿದೆಯಲ್ಲಪ್ಪ. ಏನು ಇದು RCB cup ಗೆದ್ದಿರೋದು ಫಸ್ಟ್ ಟೈಮಾ? ಕಲ್ಕಟ್ಟಾದಲ್ಲೂ ಆಗಿದೆ. 18 ಬಾರಿ ಯಾವ್ಯಾವ ರಾಜ್ಯದಾಗಿದೆ ಗೊತ್ತಿದೆಯಲ್ಲ. ಆ ರಾಜ್ಯದ ಎಲ್ಲ ಉಪಮುಖ್ಯಮಂತ್ರಿ ಹೋಗಿ ಏರ್ಪೋರ್ಟಲ್ಲಿ ರಿಸೀವ್ ಮಾಡಿದಾರ? ಕಪ್ಪಿಗೆ ಮುತ್ತು ಕೊಟ್ಟಿದ್ದಾರ? ಅವರೇನೋ RCB ಅವರು ಮೆರವಣಿಗೆ ಮಾಡಬೇಕು, ಪರ್ಮಿಷನ್ ಕೊಡಿ ಅಂತಾರೆ, ಮೆರವಣಿಗೆ ಮಾಡ್ತಾರೆ. ಅದರಲ್ಲಿ ನೀವು ನಮ್ಮದೇ ಕಪ್ಪಂದವರೆಲ್ಲ ಹೋಗಿ RCB van ಇರ್ತೈತಲ್ಲ, ಅದ್ರ ಮೇಲೆ ನಿಂತ್ಕೊಂಡು ನೀವು ಟಾಟಾ ಪಾಠ ಅನ್ಬೋದಷ್ಟೇ. ನಿಮ್ಮನ್ಯಾರು ನೋಡಲ್ಲ, ಯಾವ ಕ್ರಿಕೆಟ್ ಪ್ಲೇಯರು ನಿಮ್ಮನ್ಯಾರು ನೋಡಲ್ಲ. ಅವ್ರು ಬಂದಿರೋದು ಕೊಹ್ಲಿ ನೋಡೋಕ್ಕೆ, ಅವ್ರಿಗೇನೋ ವಿಶ್ ಮಾಡ್ಬೋದು.
ಕಾಂಗ್ರೆಸ್ ಸೇರಿದಂತೆ ಕೆಲವರೆಲ್ಲ ಹೇಳ್ತಾ ಇರೋದು BJP ಮತ್ತು JDSನವರು ಆರಂಭದಲ್ಲಿ ಘಟನೆ ಆಗೋಕ್ಕಿಂತ ಮುಂಚಿತವಾಗಿ ಮೆರವಣಿಗೆ ಮಾಡಿ ಅಂತ ಟ್ವೀಟ್ ಮಾಡಿದರು. ಯಾಕೆ ಅದಕ್ಕೆ ತಡೆ ಹೊಡಿತೀರಿ ಅನ್ನೋದು ಟ್ವೀಟ್ ಮಾಡಿದರು. ಆರಂಭದಲ್ಲಿ ಬೇಕಿತ್ತು BJPಗೆ JDSಗೆ.
ಅದೇನೋ ಹೇಳ್ತಾರಲ್ಲ, ಮೊಸರು ಅದೇನೋ ಕಲ್ಲು ಹುಡ್ಕೋದು, ಮೊಸರಲ್ಲೇ ಕಲ್ಲು ಹುಡ್ಕೋದ ಏನು ಹುಡ್ಕೋದು ಪ್ರಯತ್ನ ಮಾಡ್ತಾರೆ. ನೀವು ಅನೌನ್ಸ್ ಮಾಡಿದ್ರಿ, ನಾವಲ್ಲ.
ಅಲ್ಲಿ ನಿಮ್ಮದು ಬೇಡಿಕೆ ಇತ್ತು ಅಂತ.
ನಾವು ಫಸ್ಟ್ ನಾ ಆನ್ಸರ್ ನೀ ಹೇಳಿದ್ದು ಡ್ಯಾಶ್ ಕಾರ್ಯಕ್ರಮ ಇದೆ, ಅದಾದ ಮೇಲೆ ಮೆರವಣಿಗೆ ಇದೆ, ಅದಾದ ಮೇಲೆ KSCA ಇದೆ ಅಂತ. ನೀವು ಯಾಕೆ ಕ್ಯಾನ್ಸಲ್ ಮಾಡಿದ್ರಿ? ಮಾಡಿ ಅಂದ್ರಿ. ನಾನು ಹೇಳ್ತಾ ಇದ್ದೀನಿ ಇವತ್ತು ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ, ಇವ್ಯಾವೂ ಮಾಡಿದೆ, ಈ ವಿಧಾನಸೌಧನೂ ಮಾಡಿದೆ, KSCAನೂ ಮಾಡಿದೆ, ಮೆರವಣಿಗೆ ಮಾಡಿಬಿಟ್ರೆ ಇನ್ಸಿಡೆಂಟೇನು ಇರ್ತಾ ಇರಲಿಲ್ಲ.
11 ಜನರ.